ವಿಠ್ಠಲ ರುಖುಮಾಯಿ ಜ್ಯೋತಿಷ್ಯಾಲಯಕ್ಕೆ ಸ್ವಾಗತ ಸುಸ್ವಾಗತ. ಬನ್ನಿ, ಇವತ್ತು ಸುಧಾಕರ್ ಪಾಟೀಲ್ ಅವರ ಜಾತಕದ ವಿಶ್ಲೇಷಣೆ ಮಾಡೋಣ. ಸುಧಾಕರ್ ಪುರುಷ, 3 ಸೆಪ್ಟೆಂಬರ್ 1965, 6:16 ಸಂಜೆ, ಕೊಟ್ಟೂರಲ್ಲಿ ಜನನ, ಜ್ಯೇಷ್ಠ ನಕ್ಷತ್ರ, ವೃಶ್ಚಿಕ ರಾಶಿ, ಕುಂಭಲಗ್ನ. ನೋಡಿ ಸುಧಾಕರ್ ಅವರೇ, ಟೋಟಲಿ 6 ಗಂಡ ಮೂಲ ನಕ್ಷತ್ರ ಇದಾವೆ. ನೀವು ಹುಟ್ಟಿರೋದು ಮೂಲ ನಕ್ಷತ್ರದಲ್ಲಿ. ಹೌದು. ಯಾವ 6 ಅಂದರೆ ಅಶ್ವಿನಿಯ 1 ಮತ್ತು 2ನೇ ಪಾದ, ರೇವತಿಯ 3 ಮತ್ತು 4ನೇ ಪಾದ, ಮೂಲಾದ 1 ಮತ್ತು 2ನೇ ಪಾದ, ಮಘಾದ 4 ಪಾದಗಳು, ಅಶ್ಲೇಷಾದ 4 ಪಾದಗಳು, ಜ್ಯೇಷ್ಠಾದ 4 ಪಾದಗಳು ಗಂಡ ಮೂಲ ನಕ್ಷತ್ರ ಅಂತ ಕರಿತೀವಿ ನಾವು. ಆರೋಗ್ಯ ಹಾಳಾಗ್ಬೋದು ಒಂದು, ಇಲ್ಲ ವಿಪರೀತ ಸಾಲ ಮಾಡ್ಕೋಬೋದು 2, 3 ಮಕ್ಕಳಿಂದ ನೆಮ್ಮದಿ ಸಿಗದೆ ಹೋಗ್ಬೋದು, ಇಲ್ಲ ಆರೋಗ್ಯದ ಸಮಸ್ಯೆ ಬರ್ಬೋದು. ಇವೆಲ್ಲವೂ ಜ್ಯೇಷ್ಠ ನಕ್ಷತ್ರದಿಂದ ಆಗುವಂಥ ಅವಘಡಗಳು. ಸೊ ಇದನ್ನು ನೀವು ಅವಾಯ್ಡ್ ಮಾಡಬೇಕಂದ್ರೆ ದಯವಿಟ್ಟು ಗೋಮುಖ ಪ್ರಸವ ಪೂಜೆಯನ್ನು ನೀವು ಮಾಡಿಕೊಂಡಿದ್ದೇ ಕರೆ ಆದರೆ ಈ ಕೆಟ್ಟ ನಕ್ಷತ್ರದಿಂದ ಆಗುವ ಅವಘಡಗಳು ಇಂದ ನೀವು ದೂರ ಆಗ್ತೀರಿ. ಹೌದು. ಅದು ಅಲ್ಲದೆ ವಿಷಕಂಬ ಯೋಗದಲ್ಲಿ ಹುಟ್ಟಿದ್ದೀರ ನೀವು. ಒಂದು ಸಾಲ, ಇಲ್ಲ ಇನ್ನೊಂದು ರೋಗ. ರೋಗ ಮತ್ತು ಸಾಲ ಇವೆರಡೂ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ನಾನು ಹೇಳೋದನ್ನ ಅರ್ಥ ಮಾಡ್ಕೊಳ್ಳಿ. ಗೋಮುಖ ಪ್ರಸವ ಪೂಜೆ ಮಾಡ್ಕೊಳ್ಳಿ. ಹೌದು, ಗೋಮುಖ ಪ್ರಸವ ಪೂಜೆ ನೀವು ಮಾಡ್ಕೊಂಡಿದ್ದೇ ನಿಜ ಆದರೆ 100% ಇದರಿಂದ ನೀವು ಹೊರಗೆ ಬರ್ತೀರಿ. ಹೌದು, ಬನ್ನಿ, ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ನೋಡೋಣ. ನೋಡಿ, ಒಂದು ನೀವು ನಿಮ್ಮ ವ್ಯಕ್ತಿತ್ವ, 2 ವ್ಯವಹಾರ, 3 ಪರಾಕ್ರಮ, 4 ನಿಮ್ಮ ತಾಯಿ ಹಾಗೂ ಪ್ರಾಪರ್ಟಿ, 5 ವಿದ್ಯೆ, 6 ಕಷ್ಟಗಳು, 6 ಕಷ್ಟಗಳು, 7 ದಾಂಪತ್ಯ, 8 ಶತ್ರು, 9 ಭಾಗ್ಯ, 10 ಕೆಲಸ, 11 ಲಾಭ, 12 ವಿದೇಶಿ ಪ್ರಯಾಣ.
ಯಾವುದೇ ಗ್ರಹ ಇರಲಿ, 0 to 6 ಆಗಲಿ ಅಥವಾ 24 to 29 ಆಗಲಿ ಇದ್ರೆ ಲಾಭ ಕೊಡಲ್ಲ. 6ರಿಂದ 24 ಇರಬೇಕು. 0 to 6 ಅಂದರೆ 0 to 10 years ಅಂತ ಅರ್ಥ. 24 to 29 ಅಂದರೆ 65ರಿಂದ 100 ವರ್ಷ ಅಂತ ಅರ್ಥ. 6ರಿಂದ 24 ಅಂದರೆ 15ರಿಂದ 60 ವರ್ಷ ಅಂತ ಅರ್ಥ. ಹಾಂ, ಇದನ್ನು ನಾವು ಬಾಲ್ಯಾವಸ್ಥೆ ಅಂತ ಕರೆದ್ರೆ ಇದನ್ನು ವೃದ್ಧಾಪ್ಯ ಅವಸ್ಥೆ ಅಂತ ಕರಿತೀವಿ, ಇದನ್ನು ಯೌವನಾವಸ್ಥೆ ಅಂತ ಕರಿತೀವಿ. ಯಾವುದೇ ಗ್ರಹ ಯೌವನಾವಸ್ಥೆಯಲ್ಲಿದ್ದರೂ 100% ಫಲ ಕೊಡುತ್ತವು. ಆದರೆ ರಾಹು ಕೇತು ಉಚ್ಚ ನೀಚ ಗ್ರಹಗಳಿಗೆ ಇದು ಅಪ್ಲೈ ಆಗುವುದಿಲ್ಲ. 1, 4, 7, 10 ಕೇಂದ್ರ ಆದರೆ 2 ಧನೇಶ, 11 ಲಾಭೇಶ. 1, 5, 9 ತ್ರಿಕೋನ ಆದರೆ 6, 8, 12 ಭಾರಿ ಕೆಟ್ಟ ಸ್ಥಾನ, 3 50-50. ಬನ್ನಿ ಹಾಗಾದರೆ ಗ್ರಹಗಳ ಸ್ಥಿತಿಯನ್ನು ನೋಡೋಣ. ನೋಡಿ, ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ನೀಚ ಗ್ರಹ ಯಾವುದಿದೆ ಇಲ್ಲಿ? ಚಂದ್ರ ಇದ್ದಾನೆ. ನೀಚ ಶುಕ್ರ ಇದ್ದಾನೆ. ಅದೇ ರೀತಿ ವಕ್ರಿಯ ಶನಿ ಇದ್ದಾನೆ. ಸೊ ಅಸ್ತಂಗತ ಆಗಲಿ ಉಚ್ಚ ಸ್ಥಾನದಲ್ಲಾಗಲಿ ಯಾವ ಗ್ರಹವೂ ಇಲ್ಲ. ವಕ್ರಿಯ ಶನಿ, ನೀಚ ಚಂದ್ರ, ನೀಚ ಶುಕ್ರ. ಹಾಗಾದರೆ ಮಕರ ಇದು ಕುಂಭಲಗ್ನದ ಯೋಗಕಾರಕ ಗ್ರಹ ಯಾವುದು? ಕುಂಭಲಗ್ನದ ಯೋಗಕಾರಕ ಗ್ರಹ ಶನಿ, ಎರಡನೇದು ಬುಧ, ಮೂರನೇ ಶುಕ್ರ, ನಾಲ್ಕನೇದು ಕುಜ, ತಾತ್ಕಾಲಿಕ ಮಿತ್ರ ಗುರು. ರಾಹು ಮತ್ತು ಕೇತು ಮಿತ್ರರಾದರೆ ಅತಿ ದೊಡ್ಡ ವಿರೋಧಿ ಸೂರ್ಯ ಹಾಗೂ ಚಂದ್ರ. ಸೂರ್ಯ ಹಾಗೂ ಚಂದ್ರ ಅತಿ ದೊಡ್ಡ ವಿರೋಧಿಗಳು. ಬನ್ನಿ ಹಾಗಾದರೆ ಜಾತಕದಲ್ಲಿ ಏನಿದೆ ಏನಿಲ್ಲ ಒಂದೊಂದೇ ಭಾವ ನೋಡೋಣ. ಶನಿ ಸ್ವಗ್ರಹಿಯಾಗಿದ್ದಾನೆ. This is extraordinary. ವಕ್ರಿಯ ಅಂದ್ರೆ ತಪ್ಪು ತಿಳ್ಕೋಬೇಡಿ ನೀವು. ವಕ್ರಿಯ ಅಂದ್ರೆ ಉಲ್ಟಾ ಎಂದೂ ಬರಲ್ಲ. ಒಬ್ಬೊಬ್ಬರು ರಾಂಗ್ ಇದನ್ನ ಹೇಳ್ತಾರೆ. ವಕ್ರಿಯ ಅಂದ್ರೆ ಈ ರೀತಿ ಮೂವ್ಮೆಂಟ್ ಆಗುವಂತ ಗ್ರಹ ಅದು, ಈ ರೀತಿ ಮೂವ್ಮೆಂಟ್ ಆಗುತ್ತೆ.
ಹೌದು, ನೋಡಿ, ಗುರು ಹಿಂಗೆ ಹೋಗ್ತಾನೆ, ಸೂರ್ಯ ಹಿಂಗೆ ಹೋಗ್ತಾನೆ, ಸೂರ್ಯ ಹಿಂಗೆ ಹೋಗ್ತಾನೆ ಕ್ಲಾಕ್ ವೈಸ್, ಕುಜ ಹಿಂಗೆ ಹೋಗ್ತಾನೆ. ಇವನು ಹಿಂಗೆ ಬಿಡಿ, ಇವನು ಯಾವಾಗ ಉಲ್ಟಾನೆ ಇವನು. ವಕ್ರಿಯ ಅಂದ್ರೆ ಏನು ನೀವೇನ್ ತಿಳ್ಕೊಂಡಿದ್ದೀರಾ? ವಕ್ರಿಯ ಅಂದ್ರೆ ಎಲ್ಲರೂ ಬಹಳ ರಾಂಗ್ ಆಗಿ ಹೇಳ್ತಾರೆ, ಇಲ್ಲಿದ್ದಂಥ ಗ್ರಹ ಇಲ್ಲಿಯೂ ಬರ್ತಾನೆ, ಇಲ್ಲಿಯೂ ಬರ್ತಾನೆ. ಸಾರಿ ಸರ್, ಅದೇ ಎಂಗಲಲ್ಲಿ ಸ್ಲೋ ಮೂವಿಂಗ್ ಪ್ಲಾನೆಟ್ ಅಂತ ಹೇಳ್ಬೋದು ನಾವು. ಕೆಟ್ಟವನಲ್ಲ, ಎಲ್ಲರಿಗೂ ಅದೊಂದು ತಲೆಯಲ್ಲಿದೆ. ಶನಿ ಒಂದನೇ ಭಾವದಲ್ಲಿದ್ದಾನೆ, ಹಾಗಾದರೆ ಒಂದನೇ ಭಾವದ ಫಲ ಸಿಗುತ್ತೆ. ಏನು? ಒಳ್ಳೆ ವ್ಯಕ್ತಿತ್ವವನ್ನು ಹೊಂದಿರ್ತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೊಂಡಿರ್ತೀರಿ, ಒಳ್ಳೆ ವಿಚಾರಗಳಿಗೆ ಬೆಲೆ ಕೊಡ್ತೀರಿ, ಒಳ್ಳೆ ಸಂಗತಿಗಳಿಗೆ ಆಸಕ್ತಿಯನ್ನು ತೋರಿಸ್ತೀರಿ, ಮೆಂಟಲಿ ಬಹಳ ಕೆಪಬಲ್ ಇರ್ತೀರಿ, ಫಿಸಿಕಲಿ ಸ್ಟ್ರಾಂಗ್ ಇರ್ತೀರಿ, ಆಸೆ ಆಕಾಂಕ್ಷೆಗಳನ್ನ ಈಡೇರಿಸುವಷ್ಟು ಶಕ್ತಿಯುತರಾಗಿರ್ತೀರಿ, ಪಬ್ಲಿಕ್ ಅಲ್ಲಿ ಒಳ್ಳೆ ಇಮೇಜ್ ಅನ್ನ ಬೆಳೆಸ್ಕೊಂಡಿರ್ತೀರಿ, ಬುದ್ಧಿವಂತಿಕೆಯನ್ನು ಉಪಯೋಗಿಸಿ ಜೀವನವನ್ನು ಸಾಗಿಸ್ತೀರಿ, ಗ್ರಾಸ್ಪಿಂಗ್ ಪವರ್ ಬಹಳ ಚೆನ್ನಾಗಿರುತ್ತೆ, ಒಳ್ಳೆ ಟೇಸ್ಟ್ ಅನ್ನು ಹೊಂದಿರ್ತೀರಿ. ಇದು ಒಂದನೇ ಭಾವದ ಫಲ. ನೋಡಿ, ಶನಿ ತನ್ನ ಸ್ವಂತ ಮನೆಯಲ್ಲಿ ಒಂದನೇ ಭಾವದಲ್ಲಿ ಇರೋದ್ರಿಂದ ಪಂಚಮಹಾಪುರುಷ ರಾಜಯೋಗ ಜನರೇಟ್ ಆಗುತ್ತೆ. ಪಂಚಮಹಾಪುರುಷ ರಾಜಯೋಗ ಬಹಳ ದೊಡ್ಡ ರಾಜಯೋಗ. ನೋಡಿ, ಬುಧನಿಂದ ಭದ್ರ, ಶುಕ್ರನಿಂದ ಮಾಲವ್ಯ, ಕುಜನಿಂದ ರುಚಕ, ಗುರುನಿಂದ ಹಂಸ, ಶನಿಯಿಂದ ಸಸಾ ಮಹಾಪುರುಷ ರಾಜಯೋಗ. ಸಸಾ ಮಹಾಪುರುಷ ರಾಜಯೋಗ. ಒಂದು ಮಾತು ಹೇಳ್ತೀನಿ ತಿಳ್ಕೊಳ್ಳಿ ನೀವು. ಯಾರಿಗೆ ಸಸಾ ಮಹಾಪುರುಷ ರಾಜಯೋಗ ಇರುತ್ತೋ ಅವರು ಬಹಳ ನಿಯತ್ತಿನ ನಡೆಯನ್ನು ನಡೀತಾರೆ, ನೀತಿವಂತರಾಗಿರ್ತಾರೆ, ಮೋಸ ವಂಚನೆಗೆ ಅವರು ಒಳಗಾಗುವುದಿಲ್ಲ, ಮತ್ತೊಬ್ಬರನ್ನು ಮೋಸ ವಂಚನೆ ಮಾಡೋರಲ್ಲ, ಬಹಳ ಧಾರ್ಮಿಕವಾಗಿ ನಡ್ಕೋತಾರೆ, ದಾನ ಧರ್ಮ ಉಪಕಾರದಲ್ಲಿ ನಂಬಿಕೆ ಇಟ್ಟಿರ್ತಾರೆ, ಸಂತರನ್ನ ಸಂತೈಸ್ತಾರೆ, ಸಂತರನ್ನ ಸಂತೈಸ್ತಾರೆ, ಹಿರಿಯರಿಗೆ ಗೌರವ ಕೊಡ್ತಾರೆ, ಚಿಕ್ಕವರನ್ನ ಪ್ರೀತಿಯಿಂದ ನಡ್ಕೋತಾರೆ. ಇದು ಸಸಾ ಮಹಾಪುರುಷ ರಾಜಯೋಗದ ಕ್ವಾಲಿಟಿ ಇದು. ಹೌದು, ಸ್ವಲ್ಪ ಲೇಟು, ಲೇಟೆಸ್ಟು, ಪರ್ಫೆಕ್ಟು, ಪರ್ಮನೆಂಟು, ಆದ್ರೆ ಆಯುಷ್ಯ ಬಹಳ ಇವರಿಗೆ. ಸಸಾ ಮಹಾಪುರುಷ ರಾಜಯೋಗದವ್ರಿಗೆ ಆಯುಷ್ಯ ಬಹಳ. ಸ್ವಲ್ಪ ಲೇಟಾಗಿ ಕೊಡ್ತಾನೆ, ಲೇಟೆಸ್ಟ್ ಆಗಿ ಕೊಡ್ತಾನೆ, ಪರ್ಮನೆಂಟ್ ಆಗಿ ಕೊಡ್ತಾನೆ, ಪರ್ಫೆಕ್ಟ್ ಆಗಿ ಕೊಡ್ತಾನೆ, ಪರ್ಮನೆಂಟ್ ಆಗಿ ಉಳ್ಕೊಳ್ಳುತ್ತೆ. ಹೌದು, ವಕ್ರಿಯ ಶನಿ ನಿಮ್ಮ ಗದಿ ಸಹಾಯ ಮಾಡೋನಂದ್ರೂ ಅಡ್ಡಿಲ್ಲ, ಆಶೀರ್ವಾದ ಮಾಡೋನು ಅಂದ್ರೆ ಅಡ್ಡಿಲ್ಲ, ಅವನಿಂದಲೇ ನಿಮ್ಮ ಜೀವನ. ಇದು ತಿಳ್ಕೊಂಬಿಡಿ ಗೌಡ್ರೆ. ಹೌದು ಪಾಟೀಲ್ರೇ, ಶನಿ ಯಾವತ್ತಿದ್ರೂ ನಿಮ್ಮನ್ನ ಕೈ ಬಿಡಲ್ಲ. ಯಾರ ಜಾತಕದಲ್ಲಿ ಸಸಾ ಮಹಾಪುರುಷ ರಾಜಯೋಗ ಆಗುತ್ತೋ ಅವ್ರಿಗೆ ಒಳ್ಳೆ ತಂದೆ ತಾಯಿ, ಅಣ್ಣ ತಮ್ಮ, ಅಕ್ಕ ತಂಗಿ, ಯಶಸ್ಸು, ಆರೋಗ್ಯ, ಐಶ್ವರ್ಯ, ಕೀರ್ತಿ, ಸಕಲ ಸಮರ್ಪಕ ಸಂಪೂರ್ಣ ಫಲವನ್ನು ಅನುಭವಿಸುವುದಲ್ಲದೆ ಒಳ್ಳೆ ಸಂಪತ್ತು, ಒಳ್ಳೆ ಐಶ್ವರ್ಯ, ಒಳ್ಳೆ ಪ್ರಾಪರ್ಟಿ, ಒಳ್ಳೆ ಜ್ಞಾನ, ವಿದ್ಯೆ, ಬುದ್ಧಿ, ಒಳ್ಳೆ ದಾಂಪತ್ಯ, ಒಳ್ಳೆ ಹೆಂಡತಿ, ಮಕ್ಕಳು, ಯಶಸ್ಸು, ಕೀರ್ತಿ, ಸಾಧನೆ, ಸಮರ್ಥ ಮಾನಸಿಕ ಹಾಗೂ ದೈಹಿಕ ಶಕ್ತಿ, ಸಾಮಾಜಿಕ ಹಾಗೂ ಧಾರ್ಮಿಕ ಮುಖಿ ಕೆಲಸಗಳು, ಮಾನ, ಪ್ರತಿಷ್ಠೆ, ಸ್ಥಾನ, ಯಶಸ್ಸು, ಆರೋಗ್ಯ, ಆಯುಷ್ಯವನ್ನು ಪಡ್ಕೊಂಡು ಬಹಳ ಉನ್ನತ ಸ್ಥಾನದಲ್ಲಿರ್ತೀರಿ. ಮಹರ್ಷಿ ಮಿಹಿರಾರ್ಯ ಭಟ್ರು ತಮ್ಮ ಗ್ರಂಥದಲ್ಲಿ ಬಹಳ ಚಂದ ವರ್ಣನೆ ಮಾಡಿದ್ದಾರೆ, ಬಹಳ ಚಂದ ವರ್ಣನೆ ಮಾಡಿದ್ದಾರೆ, ಬಹಳ ಚಂದ ವರ್ಣನೆ ಮಾಡಿದ್ದಾರೆ. ಸೊ ಶನಿ ನಿಮ್ಮನ್ನ ಬಹಳ ಎತ್ತರಕ್ಕೆ ತಗೊಂಡು ಹೋಗ್ತಾನೆ. ರಾಹು ನಾಲ್ಕನೇ ಮನೆಯಲ್ಲಿ ರಾಹು, ಅಷ್ಟಮದಲ್ಲಿ ಶುಕ್ರ ಇದ್ದಾನೆ, ನೀಚನಾಗಿದ್ದಾನೆ. ಹಾಗಾಗಿ ವಿಪರೀತ ರಾಜಯೋಗಕ್ಕೆ ಬಂದಂಥ ಶುಕ್ರ ರಾಹು ಇಲ್ಲಿ ನಿಮ್ಮನ್ನು ಬಹಳ ಎತ್ತರ ಸ್ಥಾನಕ್ಕೆ ಹೋಗ್ತಾನೆ. ಹೌದು ನೋಡಿ, ಇಲ್ಲಿ ನಾಲ್ಕನೇ ಭಾವದ ಫಲ ಸಂಪೂರ್ಣವಾಗಿ ಪಡೆಯುತ್ತೀರಿ. ತಾಯಿ ಮೇಲೆ ವಿಪರೀತ ವ್ಯಾಮೋಹ, ಪ್ರೇಮ, ಪ್ರೀತಿ ನಿಮ್ಮಲ್ಲಿರುತ್ತೆ. ಮನೆ ಜವಾಬ್ದಾರಿಯನ್ನು ಸಂಪೂರ್ಣವಾಗಿ ಹೊತ್ತುಕೊಂಡು ಜವಾಬ್ದಾರಿಯನ್ನು ನಿಭಾಯಿಸುವಂತ ವ್ಯಕ್ತಿತ್ವ ನಿಮ್ದಾಗಿರುತ್ತೆ. ಒಳ್ಳೆ ವ್ಯವಹಾರ, ಬಿಸ್ನೆಸ್ ಮಾಡುವ ಮೆಂಟಾಲಿಟಿ ನಿಮ್ದಿರುತ್ತೆ. ನೆಮ್ಮದಿಯ ಬದುಕನ್ನು ಹುಡುಕುವಂತ ಮನಸ್ಸು ನಿಮ್ದಾಗಿರುತ್ತೆ. ಸುಖಮಯ ಜೀವನವನ್ನು ಸಾಗಿಸುವಂತ ವಿಚಾರಗಳು ನಿಮ್ಮಲ್ಲಿರುತ್ತೆ. ಎರಡನೇ ಪ್ರಾಪರ್ಟಿ ಇದ್ರು ಯಾವುದೇ ಕಾರಣಕ್ಕೂ ಕಳ್ಕೊಳ್ಳೋದಿಲ್ಲ. ಹೈಯರ್ ಎಜುಕೇಶನ್ ಮಾಡ್ಕೊಳ್ತೀರಿ, ಇಲ್ಲ ಬುದ್ಧಿವಂತಿಕೆ ನಡಿನ ನಡೀತೀರಿ. ಹಾರ್ಟ್ ರಿಲೇಟೆಡ್ ಪ್ರಾಬ್ಲಮ್ಸ್ ಯಾವತ್ತೂ ಬರಲ್ಲ. ಹೊಂದಾಣಿಕೆಯ ಬದುಕಿನಲ್ಲಿ ಬಹಳ ನಂಬಿಕೆ ಇಟ್ಟಿರ್ತೀರಿ. ಮನೆಯ ಸ್ಥಿತಿಯನ್ನ ಎತ್ತರಕ್ಕೊಯ್ತೀರಿ. ಸ್ಟೈಲ್ ಆಫ್ ಲಿವಿಂಗ್ ಹೈ ಇರುತ್ತೆ. ಮನೆಗೆ ಬಂದವ್ರನ್ನ ಪ್ರೇಮದಿಂದ ನೋಡ್ಕೋತೀರಿ. ಸಮಾಜದಲ್ಲಿ ಒಂದು ದೊಡ್ಡ ಹೆಸರನ್ನ ಮಾಡ್ತೀರಿ. ಅದು ಅಲ್ಲದೆ ಆಭರಣ, ಹಣ, ಕಾರು ಇತ್ಯಾದಿಗಳನ್ನು ಖರೀದಿ ಮಾಡೋದಲ್ದೇ ಪ್ರಾಪರ್ಟಿ, ಶಾಪು, ಮನೆ, ಹೊಲ ಇವೆಲ್ಲವನ್ನೂ ಖರೀದಿ ಮಾಡ್ತೀರಿ. ನೋಡಿ ಪಾಟೀಲ್ ರೇ, ಅಪ್ಪಿ ತಪ್ಪಿ ನೀವು ಇಲೆಕ್ಟ್ರಿಕಲ್ ಇಲ್ಲ ಬಾರ್ ಅಂಡ್ ರೆಸ್ಟೋರೆಂಟ್ ಇಲ್ಲ ಪೆಟ್ರೋಲ್ ಬಂಕ್ ಈ ಮೂರಲ್ಲಿ ಯಾವುದಾದ್ರೂ ಒಂದು ಬಿಸ್ನೆಸ್ ಕೈ ಹಾಕಿದರೆ ಕೋಟಿ ಕೋಟಿ ಗಳಿಸ್ತೀರಿ ನೀವು. ಎಷ್ಟು? ಕೋಟಿ ಕೋಟಿ. ಯಾಕಂದರೆ ರಾಹು ಬಾರ್ ಅಂಡ್ ರೆಸ್ಟೋರೆಂಟು, ಇಲೆಕ್ಟ್ರಿಕಲ್ಲು ಹಾಗೂ ಪೆಟ್ರೋಲ್ ರಿಲೇಟೆಡ್ ಯಾವುದೇ ಬಿಸ್ನೆಸ್ ಮಾಡಲಿ, ರಾಹು ಚೆನ್ನಾಗಿದ್ರೆ ಅವರು ಕೋಟಿಗಟ್ಟಲೆ ಬೆಳೀತಾರೆ, ಕೋಟಿಗಟ್ಟಲೆ ಹಣವನ್ನು ಗಳಿಸುವಷ್ಟು ಶಕ್ತಿಯುತರಾಗಿರ್ತಾರೆ ಅಂತ ಶಾಸ್ತ್ರ ಹೇಳುತ್ತೆ. ಬನ್ನಿ, ಹಾಗಾದರೆ ಗುರು ಐದನೇ ಮನೆಯಲ್ಲಿದ್ದಾನೆ. ಯಾರು ಇವನು? ಎರಡನೇ ಭಾವದ ಸ್ವಾಮಿ, ತಾತ್ಕಾಲಿಕ ಮಿತ್ರ ಪ್ಲಸ್ ಐದನೇ ಭಾವ. ಒಂದು ವೇಳೆ ಇಲ್ಲಿ ಗುರು ಬರಲಿಲ್ಲ ಅಂದಿದ್ರೆ ನಿಮ್ಮ ಜೀವನ ಬಹಳ ಕಷ್ಟ ಆಗ್ತಿತ್ತು. ಕಾರಣ, ಈ ಮನೆಯ ಸ್ವಾಮಿ ಆರನೇ ಮನೆಯಲ್ಲಿ ಬಂದು ಕೂತಿದ್ದಾನೆ. This is most dangerous. ನೋಡಿ, ಇಲ್ಲೇ ನಿಮಗೆ ಏನಾಗುತ್ತೆ ಅಂದ್ರೆ 2, 5 ಪ್ಲಸ್ 11 ಈ ಮೂರು ಭಾವದ ಫಲವನ್ನು ಕೊಡುವಷ್ಟು ಕೆಪಬಲ್ ಆಗಿರ್ತಾನೆ. ಯಾರು? ಗುರು. ಒಳ್ಳೆ ಬುದ್ಧಿವಂತಿಕೆ ಇರುತ್ತೆ, ಇಲ್ಲ ಎಜುಕೇಶನ್ ಇರುತ್ತೆ, ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡಿರ್ತೀರಿ. ಹುಟ್ಟುವಂತ ಮಕ್ಕಳು ಬಹಳ ಬುದ್ಧಿವಂತ, ನೀತಿವಂತ, ರೀತಿವಂತ ಮಕ್ಕಳಾಗಿರ್ತಾರೆ. ಒಳ್ಳೆ ಟ್ಯಾಲೆಂಟ್ ಬೆಳೆಯುತ್ತೆ, ಪಾಪ್ಯುಲಾರಿಟಿಯಲ್ಲಿ ಬಹಳ ಉತ್ತಮವಾಗಿರ್ತೀರಿ. ಪ್ರೀತಿ ಪ್ರೇಮದಲ್ಲಿ ಯಾವತ್ತೂ ನಿಮಗೆ ಮೋಸ ಆಗಲ್ಲ. ಕಾಂಪಿಟೇಷನ್ ಎಕ್ಸಾಮ್ ಅಂತ ಬಂದ್ರೆ ಯಾವತ್ತೂ ನೀವು ಹಿಂಸರಿಯೋದಿಲ್ಲ. ಸುಖ ಶಾಂತಿಯಿಂದ ಬದುಕ್ತೀರಿ, ಕಷ್ಟಗಳನ್ನು ಹೊಡೆದೋಡಿಸ್ತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಒಳ್ಳೆ ಗುಣಗಳನ್ನು ಬೆಳೆಸ್ಕೋತೀರಿ, ಒಳ್ಳೆ ಪಬ್ಲಿಕ್ ಇಮೇಜನ್ನು ನೀವು ಪಡ್ಕೋತೀರಿ. ಇದು ಐದನೇ ಭಾವದ ಫಲ. ಅದೇ ರೀತಿ ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆಯನ್ನು ಹೊಂದಿರ್ತೀರಿ. ದುಡ್ಡಿನ ಒಳಹರಿವು ಮತ್ತು ಹೊರಹರಿವು ಯಾವುದೇ ಕಾರಣಕ್ಕೂ ವ್ಯತ್ಯಾಸ ಆಗುವುದಿಲ್ಲ. ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ಸಂಬಂಧಿಗಳಿಂದ ಸಹಾಯ ತಗೋತೀರಿ, ಹೊಂದಾಣಿಕೆಯ ಬದುಕನ್ನ ಬದುಕ್ತೀರಿ, ಊಟದ ವಿಚಾರದಲ್ಲಿ ಸ್ವಚ್ಛಂದ ಕೈಕೋತೀರಿ, ಪರಿವಾರದ ಸ್ಥಿತಿಯನ್ನು ಎತ್ತರಕ್ಕೊಯ್ತೀರಿ. ಇನಿಷಿಯಲಿ ಬಹಳ ಚೆನ್ನಾಗಿ ಸ್ಟಡಿ ಮಾಡಿರ್ತೀರಿ, ಮಾತಿನಲ್ಲಿ ವಜನತ್ವ ಇದೆ, ಮಾತಿನ ದಾಟಿಯಲ್ಲಿ ಹಿಡಿತಾ ಇದೆ, ಸಂಸ್ಕಾರ ಹಾಗೂ ನೆಮ್ಮದಿ ಹಾಗೂ ಸುಸಂಸ್ಕೃತ ಬದುಕನ್ನ ಬದುಕ್ತೀರಿ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅಕ್ಕ ತಂಗಿಯರ ಜೊತೆಗೆ ಬಹಳ ಹೊಂದಾಣಿಕೆ ಇರುತ್ತೆ, ಜೀವನವನ್ನು ಲಾಭದಲ್ಲಿ ತಗೊಂಡು ಹೋಗ್ತೀರಿ, ಸಣ್ಣ ಪುಟ್ಟ ರೋಗಗಳಿಂದ ದೂರ ಆಗ್ತೀರಿ, ಆಸೆ ಆಕಾಂಕ್ಷೆಗಳು ಈಡೇರ್ತವೆ, ಸಣ್ಣ ಪುಟ್ಟ ತಿರುಗಾಟದಿಂದ ಲಾಭ ಆಗುತ್ತೆ, ಹಂತ ಹಂತವಾಗಿ ಪ್ರಮೋಷನ್ ಆಗುತ್ತೆ, ಹಂತ ಹಂತವಾಗಿ ಗ್ರೋತ್ ಆಗುತ್ತೆ, ದುಡ್ಡು ಆಭರಣವನ್ನು ಗಳಿಸ್ಕೋತೀರಿ, ಹಣವನ್ನು ಸೇವ್ ಮಾಡ್ತೀರಿ, ಬ್ಯಾಂಕ್ ಬ್ಯಾಲೆನ್ಸ್ ಮೇಂಟೈನ್ ಮಾಡ್ತೀರಿ, ಮಿತ್ರರ ಒಳ್ಳೆ ಸಂಬಂಧ ಇರುತ್ತೆ, ಮಿತ್ರರ ಸಂಘದಲ್ಲಿ ಪ್ರಭಾವಿ ವ್ಯಕ್ತಿಯಾಗಿ ಬೆಳೀತೀರಿ. ಇದು 11ನೇ ಭಾವದ ಫಲ.
ನೋಡಿ, ಬುಧ 6ನೇ ಮನೆಯಲ್ಲಿ 29 ಡಿಗ್ರಿ ಇದ್ದಾನೆ, ಏನು ಚಿಂತೆ ಬೇಡ. ಬಟ್ 7ನೇ ಮನೆಯಲ್ಲಿ ಸ್ವಗ್ರಹಿಯಾಗಿ ಸೂರ್ಯ ಇದ್ದಾನೆ. ಹೆಂಡತಿಗೆ ಚಲೋ. ಹಾಗಾಗಿ ನಿಮ್ಮ ಹೆಂಡತಿ ಮುನ್ಸಿಪಾಲಿಟಿ ಅಧ್ಯಕ್ಷ ಕಾರಣ ಆಗ ಕಾರಣ ಅದು ನೀವೇ. ಯಾಕಂದ್ರೆ 7ನೇ ಮನೆಯಲ್ಲಿ ಸ್ವಂತ ಮನೆಯಲ್ಲಿ ಸೂರ್ಯ ಇದ್ದಾನೆ. ಹಾಗಾಗಿ ಮುನ್ಸಿಪಾಲಿಟಿ ಅಧ್ಯಕ್ಷ ಕಾರಣ ಯಾರಪ್ಪ ಅಂದ್ರೆ ನೀವೇ. ಒಳ್ಳೆ ದಾಂಪತ್ಯವನ್ನು ಅನುಭವಿಸ್ತೀರಿ, ಒಳ್ಳೆ ಹೆಂಡತಿ ಇರ್ತಾಳೆ, ಹೆಂಡತಿ ಗುಣಗಳು ಬಹಳ ಇಷ್ಟ ಆಗುತ್ತೆ, ದಾಂಪತ್ಯದ ಆಯುಷ್ಯ ದೊಡ್ಡದಾಗುತ್ತೆ, ದಿನನಿತ್ಯ ಬರುವಂಥ ದುಡ್ಡು ಏನು ಕಡಿಮೆ ಇರೋದಿಲ್ಲ, ಪಾರ್ಟ್ನರ್ಶಿಪ್ ಬಿಸ್ನೆಸ್ 100% ಇದು ಆಗುತ್ತೆ, ಒಳ್ಳೆ ಸೆಕ್ಷುವಲ್ ಲೈಫ್ ಎಂಜಾಯ್ ಮಾಡ್ತೀರಿ, ದಿನನಿತ್ಯದ ನಡವಳಿಕೆಯಲ್ಲಿ ಯಾವುದೇ ಹೇರಾಪೇರಿ ಆಗೋದಿಲ್ಲ, ಒಂದೇ ಲೆವೆಲಲ್ಲಿ ಜೀವನ ಸಾಗಿಸ್ತೀರಿ, ಸ್ವಂತ ಬಿಸ್ನೆಸ್ ಮಾಡ್ತೀರಿ, 100ಕ್ಕೆ 100 ಲಾಭ ಪಡಿತೀರಿ. ಇಲ್ಲ ಅಂದರೆ ಪ್ರೊಫೆಷನಲಿಸ್ಟ್ ಆಗಿದ್ರೆ 100% ನೀವು ಎತ್ತರಕ್ಕೆ ಬೆಳೀತಿದ್ರಿ. ಒಟ್ಟಿನಲ್ಲಿ ಬೇಜವಾಬ್ದಾರಿತನವನ್ನು ನೀವು ಯಾವುದೇ ಕಾರಣಕ್ಕೂ ಮಾಡಲ್ಲ ಅಂತ ಶಾಸ್ತ್ರ ಹೇಳ್ತಾ ಇದೆ. ಅಷ್ಟಮದಲ್ಲಿ ಶುಕ್ರ, ವಾವ್, ವಿಪರೀತ ರಾಜಯೋಗ. ಹೌದು, ಇದೊಂದು ವಿಚಿತ್ರ ರಾಜಯೋಗ, ಇದೊಂದು ಎಕ್ಸ್ಟ್ರಾಆರ್ಡಿನರಿ ರಾಜಯೋಗ, ಇದೊಂದು ಅಲ್ಟಿಮೇಟ್ ರಾಜಯೋಗ. 20 ವರ್ಷ ಇರುತ್ತೆ, 18 ವರ್ಷ ಹಿಡ್ಕೊಳ್ಳೋಣ ಕ್ಯಾಲ್ಕುಲೇಷನ್ ಅಂತ, ಡಿವೈಡೆಡ್ ಬೈ 3 ಮಾಡಿ 3 1 3 6, 6 ವರ್ಷ ವಿಪರೀತ ಕಷ್ಟ ಇರುತ್ತೆ, 6 ವರ್ಷ ವಿಪರೀತ ರಿಲ್ಯಾಕ್ಸೇಷನ್ ಇರುತ್ತೆ, ಇನ್ನು 6 ವರ್ಷ ಅನ್ಲಿಮಿಟೆಡ್ ಲಾಭ. ಯಾವ ರೀತಿ ಲಾಭ ಅಂದ್ರೆ ಮುಟ್ಟಿದ್ದೆಲ್ಲ ವಜ್ರವಾಡಿಲ್ಲ, ನಡೆದಿದ್ದೆಲ್ಲ ಚಿನ್ನದ ದಾರಿ. ಜೀವನ ಉದ್ದಕ್ಕೂ ಗಳಿಸಬೇಕಾದಂಥ ಗೌರವ, ಸಂಪತ್ತು, ಐಶ್ವರ್ಯ, ಕೀರ್ತಿ, ಸ್ಥಾನ, ಮಾನ ಎಲ್ಲವನ್ನೂ ಕೊಡುವಂಥ ಯೋಗವೇ ವಿಪರೀತ ರಾಜಯೋಗ. ಅದು ಅನ್ಲಿಮಿಟೆಡ್ ಆಗಿ, ಅದು ಏನು ಅನ್ಲಿಮಿಟೆಡ್ ಆಗಿ. ನೋಡಿ, ಕುಜ 15 ಡಿಗ್ರಿ ಇದ್ದಾನೆ. ಯಾರಿವನು? 10 ಮತ್ತು 3ನೇ ಭಾವದ ಸ್ವಾಮಿ, 9ನೇ ಮನೆಯಲ್ಲಿ ಬಂದಿದ್ದಾನೆ. This is extraordinary. ಹೌದು, ರಿಯಲ್ ಎಸ್ಟೇಟಲ್ಲೇ ನೀವು ದುಡ್ಡು ಮಾಡ್ಬೋದು. ಅದರಲ್ಲ ನನ್ ಕೇಳಿದ್ರೆ ಹೆಚ್ಚಾಗಿ ನೀವು ಬಾರ್ ಅಂಡ್ ರೆಸ್ಟೋರೆಂಟು, ಇಲ್ಲ ಅಂದ್ರೆ ಪೆಟ್ರೋಲ್ ಪಂಪು, ಇದರಲ್ಲಿ ಬಹಳ ದುಡ್ಡಾಗುತ್ತೆ. ಒಳ್ಳೆ ವ್ಯವಹಾರಸ್ಥರಾಗಿರ್ತೀರಿ, ಒಳ್ಳೆ ಬಿಹೇವಿಯರ್ ಇರುತ್ತೆ, ಒಳ್ಳೆ ಹ್ಯಾಬಿಟ್ಸ್ ಅನ್ನು ಕಲಿತೀರಿ, ಒಳ್ಳೆ ನಡವಳಿಕೆ, ಸಾರಿ ಮೂರನೇ ಭಾವದ ಫಲ. ಅಕ್ಕ ತಂಗಿಯರ ಜೊತೆಗೆ ಒಳ್ಳೆಯ ಹೊಂದಾಣಿಕೆ ಇರುತ್ತೆ, ಪರಾಕ್ರಮ ಆಗಿರ್ತೀರಿ, ಆಟಗಳಲ್ಲಿ ರುಚಿ ತೋರಿಸ್ತೀರಿ, ಬಾಡಿಯಲ್ಲಿ ಸಿಕ್ಕಾಪಟ್ಟೆ ಸ್ಟ್ರೆಂತ್ ಇರುತ್ತೆ, ಕೆಲಸದ ಕೆಪಾಸಿಟಿ ಅಲ್ಟಿಮೇಟ್ ಆಗಿರುತ್ತೆ, ಹಾರ್ಡ್ ವರ್ಕರ್ ಆಗಿರ್ತೀರಿ, ಕಾಂಪಿಟೇಟಿವ್ ಎಕ್ಸಾಮ್ಸ್ ಏನೇ ಬರಲಿ ಈಸಿಯಾಗಿ ಪಾಸ್ ಆಗ್ತೀರಿ, ಬರವಣಿಗೆ, ಸಾಹಿತ್ಯ, ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ. ಬರವಣಿಗೆ ಹಾಗೂ ಸಾಹಿತ್ಯ ಹಾಗೂ ಕಲೆಯಲ್ಲಿ ಬಹಳ ಆಸಕ್ತಿಯನ್ನು ತೋರಿಸ್ತೀರಿ. ಮಾತಿನಲ್ಲಿ ಯಾರಿಗೂ ಸೋಲುವಂಥ ವ್ಯಕ್ತಿತ್ವ ನಿಮ್ದಲ್ಲ, ಬಹಳ ಟ್ಯಾಲೆಂಟ್ ಇರುತ್ತೆ, ಯಾವಾಗ ಹೇಗೆ ಪ್ರೆಸೆಂಟ್ ಮಾಡ್ಕೊಳ್ಳೋದು ಗೊತ್ತಿರುತ್ತೆ, ಬಹಳ ಪ್ರಯತ್ನಶೀಲರಾಗಿರ್ತೀರಿ, ಕೋರ್ಟು ಕಚೇರಿಯಲ್ಲಿ ಗೆಲುವು ಸಾಧಿಸ್ತೀರಿ, ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ.
ತಿರುಗಾಟದಲ್ಲಿ ಲಾಭವನ್ನು ಪಡ್ಕೋತೀರಿ. ಅದೇ ರೀತಿ ಗುರುವಿನ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ. ಧರ್ಮವನ್ನು ನಂಬ್ತೀರಿ, ಭಾಗ್ಯವಂತರಾಗಿರ್ತೀರಿ, ತಂದೆಯ ಜೊತೆ ನೀವು ಒಳ್ಳೆ ಸಂಬಂಧ ಇರುತ್ತೆ, ಏನೇ ಇಷ್ಟಪಟ್ಟರು ಪ್ರಾಪ್ತಿಯನ್ನು ಮಾಡ್ಕೋತೀರಿ, ಸಾಧನೆಗೆ ದಾರಿ ಮಾಡ್ಕೋತೀರಿ, ಸುಖಮಯ ಜೀವನವನ್ನು ಸಾಧಿಸ್ತೀರಿ, ಗೆಲುವು ಸದಾ ನಿಮ್ಮದಾಗಿರುತ್ತೆ, ಸಂಬಂಧಿಗಳಿಗೆ ಸಹಾಯ ಮಾಡ್ತೀರಿ, ದೇವರ ಆಶೀರ್ವಾದ ಸದಾ ನಿಮ್ಮ ಮೇಲಿರುತ್ತೆ, ಬಹಳ ಲಕ್ಕಿ ಆಗ್ತೀರಿ, ಪುಣ್ಯದ ಕೆಲಸ ಮಾಡ್ತೀರಿ, ಮನೆಯಲ್ಲಿ ನೆಮ್ಮದಿಯ ಬದುಕನ್ನು ಬದುಕ್ತೀರಿ. ನೀವು ಮಾಡುವಂಥ ಕೆಲಸ ನಿಮ್ಗೆ ಇಷ್ಟ ಆಗುತ್ತೆ, ಕೆಲಸದ ವಿಧಾನ ಇಷ್ಟ ಆಗುತ್ತೆ, ಕೆಲಸದಲ್ಲಿ ಗೆಲುವು ಕಾಣ್ತೀರಿ, ಕೆಲಸದಲ್ಲಿ ಗಳಿಕೆ ಕಾಣ್ತೀರಿ, ತಂದೆ ಜೊತೆಗೆ ನಿಕಟ ಸಂಬಂಧ ಇರ್ತೀರಿ, ಮಾನ ಪ್ರತಿಷ್ಠೆ ಸ್ಥಾನ ಮಾನ ಯಶಸ್ಸು ಕೀರ್ತಿ ಆರೋಗ್ಯವನ್ನು ಪಡ್ಕೊಂಡು ಸುಖಮಯ ಜೀವನವನ್ನು ಸಾಗಿಸ್ತೀರಿ. ಇದು 10ನೇ ಭಾವದ ಫಲ. ನೋಡಿ ಗೌಡ್ರೆ, ನಾನು ಹೇಳೋದು this is what I'm telling, this is most dangerous. ಗ್ರಹಣ ದೋಷ. ನೀವು ಮಾಡುವಂಥ ಕೆಲಸದಲ್ಲಿ ಏನಾದರೂ ಲಾಸ್ ಆಗಿದ್ರೆ ಅಥವಾ ಹೆಣ್ಣಿನಿಂದ ಮೋಸ ಆಗಿದ್ರೆ, ಅಥವಾ ಸಾಲ ಆಗಿದ್ರೆ, ಅಥವಾ ನೆಮ್ಮದಿ ಇಲ್ಲ ಅಂದರೆ, ಅಥವಾ ಚಿಂತೆ ಈಡು ಮಾಡಿದ್ರೆ, ಇದಕ್ಕೆಲ್ಲ ಕಾರಣ ಈ ಗ್ರಹಣ ದೋಷ. ಹೌದು, ಮಸ್ಟ್ ಆ್ಯಂಡ್ should ನೀವು ಶಾಂತಿ ಮಾಡ್ಕೋಬೇಕು. ಹೌದು, ನಿಮಗೆ ತೊಂದರೆ ಏನಾದರೂ ಇದೆ ಅಂದರೆ ಅದಕ್ಕೆ ಕಾರಣ ಚಂದ್ರ ಮತ್ತು ಕೇತು ಹಾಗೂ ಬುಧ, ಇವು ಪ್ಲಸ್ ಗೋಮುಖ ಪೂಜೆ, ಗೋಮುಖ ಪ್ರಸವ ಪೂಜೆ ನೀವು ಮಾಡಿಕೊಳ್ಳೇಬೇಕು. ಒಂದನೇದು ಚಂದ್ರಶಾಂತಿ ಮಾಡಿಕೊಳ್ಳೇಬೇಕು, ಕೇತು ಶಾಂತಿ ನೀವು ಮಾಡಿಕೊಳ್ಳೇಬೇಕು, ಬುಧ ಶಾಂತಿ ನೀವು ಮಾಡಿಕೊಳ್ಳೇಬೇಕು. ಇವನ್ನು ಮಾಡಿಕೊಂಡಿದ್ದೇ ಕರೆ ಆದರೆ 100% ನೀವು ಎಲ್ಲ ತೊಂದರೆಯಿಂದ ಹೊರಗೆ ಬರ್ತೀರಿ, ಬಹಳ ಚೆನ್ನಾಗಿ ಜೀವನ ನಡೆಸ್ತೀರಿ. ನೋಡಿ, ಸೀದಾ ನಿಮ್ಮ ಮೂರನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ ಏಳನೇ ಭಾವ ನೋಡ್ತಾನೆ, ಅದಾದ್ಮೇಲೆ ನಿಮ್ಮ 10ನೇ ಭಾವ ನೋಡ್ತಾನೆ. ಸ್ವಲ್ಪ ಕಂಟ್ರೋಲ್ ಆಗಿದ್ದು ಶನಿಯಿಂದನೇ. ಹೌದು, ಇಲ್ಲ ಇಷ್ಟೊತ್ತಿಗೆ ಬಹಳ ಡ್ಯಾಮೇಜ್ ಆಗ್ತಿತ್ತು. ಮೂರರಲ್ಲಿ ಧೈರ್ಯ, ಏಳರಲ್ಲಿ ದಾಂಪತ್ಯ. ಅದೇ ರೀತಿ ನೋಡಿ ಇಲ್ಲಿ ಗುರುನು ಅಷ್ಟೇ, ಸೀದಾ ನಿಮ್ಮ 9ನೇ ಭಾವ ನೋಡ್ತಾನೆ, ನಿಮ್ಮ 11ನೇ ಭಾವ ನೋಡ್ತಾನೆ, ನಿಮ್ಮನ್ನು ನೋಡ್ತಾನೆ. 11ರಲ್ಲಿ ಲಾಭ ಬರೋದು ಗುರುಗಳಿಂದನೇ. ಹೌದು, 5ರಲ್ಲಿ ಒಳ್ಳೆಯ ದಾಂಪತ್ಯ. ಅದೇ ರೀತಿ ಕುಜ ನೋಡಿ, ಇಲ್ಲಿ ನೀವೇನಾದರೂ ವಿದೇಶಕ್ಕೆ ಹೋಗಿದ್ರೆ ಅದು ಕಾರಣ ಕುಜನೇ. ಅದಾದ್ಮೇಲೆ ತನ್ನ ಮನೆ ನೋಡ್ತಾನೆ, ಪ್ಲಸ್ ನಿಮ್ಮ 4ನೇ ಭಾವ ನೋಡ್ತಾನೆ. ನೀವು ರಿಯಲ್ ಎಸ್ಟೇಟ್ ಮಾಡಕತ್ತಿದ್ರೆ ಈ ಕುಜನಿಂದನೇ. ಹೌದು, ಬಟ್ ರಾಹುನು ಅಷ್ಟೇ, ರಾಹು ನಿಮ್ಗೆ ಒಳ್ಳೆ ಫಲ ಕೊಡ್ತಾನೆ. ನೋಡಿ, ನಿಮ್ಮ 8ನೇ ಭಾವ ನೋಡ್ತಾನೆ, 10ನೇ ಭಾವ ನೋಡ್ತಾನೆ, 12ನೇ ಭಾವ ನೋಡ್ತಾನೆ. ಹೌದು, 12ನೇ ಭಾವ ವಿದೇಶಕ್ಕೆ ಹೋಗಿ ಬಂದಿರಿ ಅಂದರೆ ಅದಕ್ಕೆ ಕಾರಣ ರಾಹು ಮತ್ತು ಕುಜ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಚಂದ್ರ ಹಾಗೂ ಕೇತು ಮತ್ತು ಬುಧ ಶಾಂತಿಯನ್ನು ಮಾಡ್ಕೊಳ್ಳೋದು ಬಹಳ ಉತ್ತಮ. ಒಂದನೇ ಭಾವದ ಸ್ವಾಮಿ ನೀಚಾಗಿದ್ದಾನೆ. ಎರಡನೇ ಭಾವದ ಸ್ವಾಮಿ, ಐದನೇ ಭಾವದ ಸ್ವಾಮಿ ಶುಕ್ರ ಅಷ್ಟಮದಲ್ಲಿದ್ದಾನೆ. ಏಳನೇ ಭಾವದ ಸ್ವಾಮಿ ಚಂದ್ರ ಎರಡರಲ್ಲಿದ್ದಾನೆ. ಒಂಬತ್ತನೇ ಭಾವದ ಸ್ವಾಮಿ ಬುಧ ಮೂರಲ್ಲಿ ನೀಚಾಗಿದ್ದಾನೆ. ಸರ್ ಆಲ್ರೆಡಿ ಏಜ್ ಆಯಿತು, ನಾನು ದಾಂಪತ್ಯದ ಬಗ್ಗೆ ಮಾತಾಡೋದ್ರಲ್ಲಿ ಅರ್ಥನೇ ಇಲ್ಲ. ಸಾಕು ನೋಡಿ, ಏಳನೇ ಭಾವ ಸ್ವಾಮಿ ಉಚ್ಚ ಇದಲ್ಲ, ಬುಧ ಏಳನೇ ಮನೆಯಲ್ಲಿದ್ದಾನೆ, ರಾಹು ಒಂದನೇ ಮನೆಯಲ್ಲಿದ್ದಾನೆ. ನೋ ಪ್ರಾಬ್ಲಮ್, ಕೆಲಸ ನಡೀತಾ ಇರುತ್ತೆ. ನಿಮಗೇನಾದರೂ ತೊಂದರೆ ಇದೆ ಅಂದರೆ ಅದಕ್ಕೆ ಕಾರಣ ಚಂದ್ರ ಮತ್ತು ಕೇತು ಬುಧ ಹಾಗೂ ವಿಷ್ಕಂಭ ಯೋಗ ಹಾಗೂ ಜ್ಯೇಷ್ಠ ನಕ್ಷತ್ರ. ದಯವಿಟ್ಟು ಗೋಮುಖ ಪ್ರಸವ ಪೂಜೆಯನ್ನು ನೀವು ಮಾಡಿಕೊಂಡಿದ್ದೆ ಕರೆ ಆದರೆ ಆಲ್ಮೋಸ್ಟ್ ಆಲ್ ಎಲ್ಲ ತೊಂದರೆಯಿಂದ ಮುಕ್ತರಾಗ್ತೀರಿ. ಗೌಡ್ರೆ, ಪಾಟೀಲ್ರೇ, ರಾಹು ದಶೆ ನಡೀತಾ ಇದೆ, ಏನು ಚಿಂತೆ ಇಲ್ಲ. ದಯವಿಟ್ಟು ನಾನು ಹೇಳೋದನ್ನು ಅರ್ಥ ಮಾಡ್ಕೊಳ್ಳಿ. ಚಂದ್ರಶಾಂತಿ, ಬುಧ ಶಾಂತಿ, ಕೇತು ಶಾಂತಿ ಹಾಗೂ ಗೋಮುಖ ಪ್ರಸವ ಇವನ್ನೇನಾದರೂ ನೀವು ಮಾಡಿಕೊಂಡಿದ್ದೆ ಕರೆ ಆದರೆ 100% ನಿಮ್ಮ ಜೀವನದಲ್ಲಿ ಬಹಳ ಚೇಂಜಸ್ಸನ್ನು ಕಾಣ್ತೀರಿ ಅಂತ ಹೇಳ್ತಾ ಈ ಜಾತಕದ ವಿಶ್ಲೇಷಣೆ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.